The purpose of life? ನಾವು ಬಂದಿರೋದು ಯಾತಕ್ಕೆ? ಭೂಮಿಗೆ ಬಂದಿದ್ದೀವಲ್ಲ, ಯಾಕೆ ಬಂದಿದ್ದೀವಿ? ಒಂದಿನ ಹೋಗೋದು ಗ್ಯಾರಂಟಿ ಅಲ್ವಾ? ನೀನು IT ಕಂಪ್ನಿಲಾರಿರು, IT ಓನರಾರು ಆಗಿರು, ನೀ ಪ್ರೈಮ್ ಮಿನಿಸ್ಟರ್ ಆಗು, ಚಕ್ರವರ್ತಿ ಯಾರು ಆಗು, you have to go. ಯಾರು ಒಬ್ಬರಾರು ಇಲ್ಲಿ ಉಳ್ಕೊಳಕ್ ಸಾಧ್ಯವಾ? ಬಂದಿರೋದು ಗ್ಯಾರಂಟಿ, ಹೋಗೋದು ಗ್ಯಾರಂಟಿ. ಇರು ನಡುವೆ ಏನ್ ಮಾಡಬೇಕು?
ಅವ್ರದ್ದೇ ಊಟ
ಇರು ನಡುವೆ ನಗನಗ್ತಾ ಇರಬೇಕು ಅಷ್ಟೇ.
ಹಾಂ.
ನಿನ್ನ ನಾನು ಆತ್ಮ ಸಾಕ್ಷಾತ್ಕಾರ ಮಾಡ್ಕೋ,
ಅವ್ರದ್ದೇ ಊಟ ಅಂದೆ.
ಅದು ಮಾಡಿರೋದು.
ಭಗವತ್ ಸಾಕ್ಷಾತ್ಕಾರ ಮಾಡ್ಕೋ, ನೀ ಹೋಗಿ ತಪಸ್ ಮಾಡು ಅಂತ.
ತಗೊಂಬಂದಿರಲಿಲ್ಲ ಅದು ಮಾಡಿರೋದು.
ನೀನ್ ಎಲ್ಲಿದೆಯೋ ಅಲ್ಲಿ ಖುಷಿಯಾಗಿರು ಅಷ್ಟೇ.
ಈಗ ಅದೇ ನಮಗೂ ಹೇಳಿದ್ರು ಅವರು, ಉಪ್ಪು ಖಾರ ಎಲ್ಲ ಕಮ್ಮಿ ಮಾಡಬೇಕು, ನೆಂಟರು ಎಲ್ಲ ಕರ್ಕೊಳ್ಳೋದಲ್ವ, ಅಂತ ಹೇಳಿದ್ರು.
Be happy and keep on smiling. ಖುಷಿಯಾಗಿರು. No one's life is a cake walk. ಯಾರ ಜೀವನವೂ ಕೂಡವ ಹೂವಿನ ಹಾಸಿಗೆ ಅಲ್ಲ.
ನಾವು ಅದೇ ಮಾಡ್ಕೊಂಡಿದ್ದೀವಿ. ಇವಾಗ ಅವ್ರು ಬಂದ್ರಂತೆ, ಅದೇ ಉಪ್ಪು ಖಾರ ಎಲ್ಲ ಕಮ್ಮಿ ಇರಬೇಕು, ಇದಾಗಿರ್ಬೇಕು ಅಂತ.
ಮುಳ್ಳು ಕಲ್ಲು ಎಲ್ಲ ಇರತ್ತೆ. ಇದೆಲ್ಲದರ ನಡುವೆ ನೀನು ನಗನಗ್ತಾ ಇರೋದನ್ನ ನಾವು ಅಭ್ಯಾಸ ಮಾಡಬೇಕು.
ಅದಕ್ಕೆ ಮಾಡ್ತೀವಿ ನಾವು, ಅಂತ ಅಂದ್ರಂತೆ.
ಅದೇ ಆಧ್ಯಾತ್ಮ.
3,000 ರೂಪಾಯಿ ಅಂತೆ.
spirituality ಅಂದ್ರೆ ನೀನೇನೇನೋ ಅನ್ಕೋತೀಯಲ್ಲ, ಅದು ಯಾವುದು spirituality ಅಲ್ಲ.
ಅವ್ರದ್ದು ಸೇರಿ ನಮ್ಮ ಕಡೆಯಿಂದ 10 ಜನ ಕೊಡ್ತಾರೆ 3,000.
What is real spirituality? You should always keep on smiling.
ಅದನ್ನು extra ಒಬ್ಬರು ಮೆಂಬರ್ ಆದರೂ 100 ರೂಪಾಯಿ ಅಂತೆ ಒಂದು.
Whatever may be the situation, you should always keep on smiling.
ಇವಾಗ ನಾವು 11 ಜನ ಆಗಿದ್ದೀವಿ.
ಯಾವಾಗಲೂ ನಗ್ತಾ ಇರಬೇಕು ಅಂತಂದ್ರೆ ಸಾಧ್ಯವಾ?
ಫೋನ್ ಮಾಡಿ.
ಯಾವಾಗ ಸಾಧ್ಯ ಆಗತ್ತೆ?
ಹಾಂ,
ಯಾಕೆ ನಾವು ನಗ್ತಾ ಇಲ್ಲ?
ಚಪಾತಿ.
ನಾವು ಯಾಕೆ ನಗ್ತಾ ಇಲ್ಲ ಅಂದ್ರೆ ನಮ್ಮ ಮನಸ್ಸು ಶಾಂತವಾಗಿಲ್ಲ.
ಎರಡು ಮೂರು ಕೊಡ್ತಾರೆ.
ಹ್ಞೂ, ಚಪಾತಿ ರೈಸ್ ಎಲ್ಲ ಕೇಳ್ಕೊಂಡು ಬಂದ್ಬಿಟ್ಟು
ನಮ್ಮ ಮನಸ್ಸು ಶಾಂತವಾಗಿಲ್ಲ.
ಬುಟ್ಟದ
ಮನಸ್ಸು ಶಾಂತಿ ಆಯ್ತಾ, ನಿನ್ನ ಮುಖದಲ್ಲಿ ನಗು ತಾನೇ ಬರುತ್ತೆ.
ಚೆನ್ನಾಗಿ ಮೆಣಸಿನ್ಕಾಯಿ ಹಾಕಿ, ಕೊತ್ತಂಬರಿ ಸೊಪ್ಪು ಹಾಕಿ, ಉಪ್ಪು ಖಾರ ಹಾಕಿದ್ರೆ ಚೆನ್ನಾಗಿತ್ತು.
ಅದಕ್ಕೆ ಎಲ್ಲ ಕಡೆನೂ ಹೇಳದೇನೋ ಕೊನೆಯಲ್ಲಿ ಓಂ ಶಾಂತಿ ಶಾಂತಿ ಶಾಂತಿ.
ಅದು ಚಪಾತಿ ಮಾಡ್ಕೊಂಡು
ಅದು ಯಾರಿಗೋ ಹೇಳೋದಲ್ಲ, ನಿನಗೆ ಹೇಳೋದು.
ಕ್ಯಾರೆಟ್ ಆಲೂಗಡ್ಡೆ ಹಾಕಿ ಅದೊಂದು ಗೊಜ್ಜು ಥರ ಹುಳಿ ಥರ ಸೋರ್ ಥರ
ಏನಂತ? ಅದು ಒಂದ್ಸರಿ ಹೇಳಿಲ್ಲ ಅವರು.
ಹಾಂ, ಒಪ್ಪಲ್ಲ.
ಶಾಂತಿ ಶಾಂತಿ ಶಾಂತಿ.
ಈರುಳ್ಳಿ ಎಲ್ಲ ಹಾಕಿದ್ದು.
ಯಾಕೆ ಒದ್ದಾಡ್ತೀಯಪ್ಪ?
ಯಾವ
ಏನೋ ಹೊತ್ಕೊಂಡು ಹಾಗೆ ಒದ್ದಾಡ್ತಿದ್ಯಲ್ಲ, ಯಾಕೆ ಇಷ್ಟ anxiety?
ಇನ್ನು
Be cool, be calm.
ಅನ್ನ ಸಾರು ಅನ್ನ
ಏನ್ ನಡಿಬೇಕು ನಡೆಯತ್ತೆ. ಇದನ್ನೊಬ್ಬ ನಡೆಸೋನ್ ಮೇಲ್ಗಡೆ ಇದ್ದಾನೆ. ನೀನ್ ಇಷ್ಟೊಂದೆಲ್ಲ ಗಾಬರಿ ಪಟ್ಕೋಬೇಡ, ಇಷ್ಟೊಂದೆಲ್ಲ ಆತಂಕ ಪಟ್ಕೋಬೇಡ, ಸ್ವಲ್ಪ ಕೂಲಾಗಿರಪ್ಪ.
ಚೆನ್ನಾಗಿ ಅನ್ನನೂ. ಮಧ್ಯಾಹ್ನ ತಿಂದಿದ್ದು ಒಂಥರ ಆಗೋಯ್ತು ಬಾಯೆಲ್ಲ.
ಹ್ಞೂ.
ಅನ್ನ ತಿಂದಿದ್ದು ಕಮ್ಮಿನೇ, ಒಂದೇ ಪ್ಲೇಟ್ ತಿಂದಿದ್ದೆ, ಒಂಥರ ಆಯ್ತಲ್ವ ತಿಂದಿದ್ದು ಅದನ್ನು.
ಶಾಂತಿ ಶಾಂತಿ ಶಾಂತಿ.
ಅದಕ್ಕೆ ಊಟದ ಒಂಚೂರು ತಿನ್ಸ್ಬೇಕು ಅಂತ ಇಲ್ಲಿ ಬಂದು ಬಾಯೆಲ್ಲ ಎತ್ಕೊಂಡು ತಿಂದೆ.
ನೀನೇನ್ ಮಾಡ್ಬೇಕು ಅದು ಮಾಡಿ ಬಿಟ್ಬಿಡು, ಮಿಕ್ಕಿದ್ದು ಅದೇನಾಗ್ಬೇಕು ಅದು ಹಾಗೆ ಆಗತ್ತೆ.
ಹ್ಞೂ.
ಅದು ಯಾಕೋ ಸರಿ ಹೋಗ್ಲಿಲ್ಲ, ಹೊಟ್ಟೆ ತುಂಬ್ದಂಗೆ ಅನ್ನಿಸ್ಲಿಲ್ಲ. ಅದಕ್ಕೆ ನಾನೇ ಫೋನ್ ಮಾಡಿ ಒಂದು ಕ್ಯಾಂಡಿ ತಂದ್ಕೊಡು ಅಂತ ಅಂದೆ.
ಇದನ್ನ ಕೂಡ ಎಲ್ಲ ಮಹಾತ್ಮರು ಹೇಳಿದ್ರು.
ಸರಿ ಅಂತ ತಂದ್ಕೊಟ್ರು, ಅದನ್ನು ತಿಂದೆ. ಒಂಚೂರು ತಂಪು ಆಯಿತು, ಹೊಟ್ಟೆ ಆಯಿತು.
ನೀನ್ ಮಾಡ್ಬೇಕಾದ್ದನ್ನ ಮಾಡು, ನಿನ್ ಕರ್ತವ್ಯ ಮಾಡು. ಕರ್ಮಣ್ಯೇವಾಧಿಕಾರಸ್ತೆ ಮಾಪಲೆ ಸುಖದಾಚನ.
ಕುಡ್ದ್ಯಾ?
ಹ್ಞೂ.
ನಿನ್ ಕರ್ತವ್ಯ ನೀ ಮಾಡು. ಏನಾಗುತ್ತೇನೋ ಆಂಗ್ಸೈಟಿ ಇಟ್ಕೋಬೇಡ. ನಾನು.